ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಈಗ ಸಿಂಪಲಾಗಿ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ದೊಡ್ಡಪತ್ರೆ ರಸಂ ಮಾಡ್ಕೊಳ್ಳೋಣ. ದೊಡ್ಡಪತ್ರೆ ಎಲೆ ರಸಂ ಮಾಡ್ಕೊಳ್ಳೋಣ. ಎಲೆ ಗೊತ್ತಿರ್ತದೆ ನಿಮಗೂ. ಇದರಲ್ಲಿ ದೊಡ್ಡಪತ್ರೆ ಅಂತಾರೆ, ಆಮೇಲೆ ಅಜ್ವಾಯಿನ ಎಲೆ ಅಂತಾರೆ. ನೀವು ಏನಂತ ಕರಿತೀರೋ ಎಲೆನ ಗೊತ್ತಿಲ್ಲ, ಕಮೆಂಟ್ ಮಾಡಿ ನೋ ಹೇಳಿ. ನಾನು ಈ ಎಲೆಯಲ್ಲಿ ರಸಂ ಮಾಡ್ತೀನಿ. ಈಗ ದಿಢೀರ್ ಹಂಗೆ ಒಂದು ಹತ್ತು ನಿಮಿಷದಿಂದ ಹದಿನೈದು ನಿಮಿಷ ಒಳಗಡೆ ರಸಂ ಮಾಡ್ಕೊಬೋದು. ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು. ನೋಡಿ, ಫಸ್ಟು ಸ್ಟವ್ ಹಚ್ಕೊಬೇಕು. ಬನ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಉರಿ ಇಟ್ಕೊತಾ ಇದ್ದೀನಿ. ಹೆಲ್ತಿಗೆ ತುಂಬ ಒಳ್ಳೆಯದು. ಕೋಲ್ಡ್ ಆಗಿದ್ರೆ, ನೆಗಡಿ, ಕೆಮ್ಮು, ಗಂಟ್ಲು ನೋವು, ಜ್ವರ, ಅಲರ್ಜಿ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಈಗ ಒಂದು ಸ್ವಲ್ಪ ತುಪ್ಪ ಹಾಕೋಣ. ಇದು ಬಿಸಿ ಬಂದಿದೆ, ಒಂದು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಎಲ್ಲ ಹುರ್ಕೊಬೇಕು. ಹೆಲ್ತಿಗೆ ಎಷ್ಟು ಒಳ್ಳೇದಂದರೆ ರಾಮಬಾಣ ಹೆಲ್ತಿಗಿದು. ಕೆಮ್ಮು, ನೆಗಡಿ, ಗಂಟ್ಲು ನೋವು, ಕಿರಿಕಿರಿ, ಜ್ವರ ಬಂದಿದ್ರೂ ಜ್ವರ ಸಮೇತ ಬೇಗ ಕಮ್ಮಿ ಆಗುತ್ತೆ. ಗಂಟ್ಲು ಕಿರಿಕಿರಿ ಕಿರಿಕಿರಿ ಗಂಟ್ಲು ನೋವು ಬಂದಾಗ ಈ ರಸ ಮಾಡಿಕೊಂಡು ಅರ್ಧ ಗ್ಲಾಸ್ ರಸ ಕುಡಿದ್ರೆ ಸಾಕು, ಗಂಟ್ಲು ನೋವೆಲ್ಲ ಸ್ವಲ್ಪ ರಿಲೀಫ್ ಅನ್ನಿಸ್ತದೆ. ನೋಡಿರಿ, ತುಪ್ಪ ಬಿಸಿಯಾಗಿದೆ. ಈಗ ಒಂದು ಸ್ಪೂನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಹದಿನೈದು ಹತ್ತರಿಂದ ಹದಿನೈದು ಮೆಣಸು ಕಾಳು ಹಾಕ್ತಾಯಿದ್ದೀನಿ. ಒಂದು ಬೆಳ್ಳುಳ್ಳಿ ಗಡ್ಡೆ, ಒಣಮೆಣ್ಸಿನ್ಕಾಯಿ ಒಂದು ಐದರಿಂದ ಆರು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಮೂರು ಹಾಕ್ತಾಯಿದ್ದೀನಿ, ಮೂರರಿಂದ ನಾಲ್ಕು. ನೀವು ಖಾರ ಯಾವ ಥರ ತಿಂತೀರೋ ಆ ಥರ ಮಾಡ್ಕೊಳ್ಳಿ. ನಾವು ಖಾರನೇ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊತಾ ಇದ್ದೀನಿ, ಇಲ್ಲಾಂದರೆ ಸಿಡಿತದೆ. ಹಂಗಾಗಿ ಇದೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಮೀಡಿಯಮ್ ಉರಿಯಲ್ಲಿ, ಸಣ್ಣ ಉರಿಯಲ್ಲಿ, ಮೀಡಿಯಮ್ ಉರಿಯಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಫ್ರೈ ಆದರೆ ಸಾಕು. ತುಂಬ ಚೆನ್ನಾಗಿ ಘಮ ಘಮ ಅಂತದೆ. ಎಷ್ಟು ಹೆಲ್ತಿಗೆ ಒಳ್ಳೇದಂದರೆ ಅಷ್ಟು ಒಳ್ಳೆಯದು. ಇದೆಲ್ಲ ಒಂದು ಸ್ವಲ್ಪ ಹುರ್ಕೊಬೇಕು, ಒಂದೆರಡು ನಿಮಿಷ ಫ್ರೈ ಆಗಬೇಕು. ನೋಡಿರಿ, ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ಇದ್ರ ಜೊತೆಗೆ ದೊಡ್ಡ ಪತ್ರೆ ಎಲೆ ಹಾಕೋಣ. ಅದು ಫ್ರೈ, ಅದ್ರ ಜೊತೆಗೆ ಇದು ಫ್ರೈ ಆಗ್ತಾ ಇರುತ್ತೆ. ಸಣ್ಣ ಉರಿ ಇಟ್ಕೊಳ್ಳಿ. ನೋಡಿ, ನಾನು ನನ್ನ ಇಡಿಯಲ್ಲಿ ಒಂದು ಇಡೀ ತಗೊಂಡಿದ್ದೀನಿ ಎಲೆ. ಮೇಲೆ ಪಾಟಲ್ಲೇ ಹಾಕೊಬೋದು. ನಾನು ಪಾಟಲ್ಲಿ ಬೆಳೆದಿರೋ ಎಲೆನೇ ಇದು. ಚೆನ್ನಾಗಿ ಹುರ್ಕೊಬೇಕಿದು.
ನೋಡ್ರಿ, ಆಗಿದೆ ಹುರಿದಿದ್ದು, ಫುಲ್ಲು ಮೆತ್ತಗಾಗಿದೆ ದೊಡ್ಡ ಪತ್ರೆ ಎಲ್ಲನೂ. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಕಾಲು ಸ್ಪೂನ್, ಕಾಲರಿಂದ ಕಾಲು ಸ್ಪೂನು ಅರಿಶಿನ ಹಾಕೋಣ. ಸ್ವಲ್ಪ ಹುಣಸೆಹಣ್ಣು, ನಾನು ಹುಣಸೆಹಣ್ಣು ನೆನೆಸಿಟ್ಕೊಂಡಿರೋ ಹುಣಸೆಹಣ್ಣು ಇದ್ರಿಗೆ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಚಿಕ್ಕ ಉಂಡೆ ಅಷ್ಟು ನಿಂಬೆ, ಚಿಕ್ಕ ನಿಂಬೆಹಣ್ಣಷ್ಟು ಹತ್ರ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಈಗಲೇ ಸ್ವಲ್ಪ ಹಾಕ್ಕೊಳ್ರಿ, ಆಮೇಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ರುಬ್ಬಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು, ಆಗ ಎಲ್ಲ ಬ್ಯಾಲೆನ್ಸ್ ಆಗಿ ತುಂಬ ಚೆನ್ನಾಗಿ ಹಿಡಿತದೆ. ಈಗ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಒಗ್ಗರಣೆ ಹಾಕಬೇಕು. ತಣ್ಣಗಾಗಬೇಕು, ಒಂದೆರಡು ನಿಮಿಷ ತಣ್ಣಗಾಗುತ್ತೆ. ತಣ್ಣಗಾದ್ಮೇಲೆ ರುಬ್ಕೊಂಬರ್ತೀನಿ. ನೋಡಿ, ರುಬ್ಕೊಂಬಂದಿದ್ದೀನಿ, ತಣ್ಣಗಾಯಿತು. ಮಸಾಲೆ ರುಬ್ಕೊಂಬಂದಿದ್ದೀನಿ ದೊಡ್ಡ ಪತ್ರೆದು. ಈಗ ಒಂದು ಬಾಯಿ ಒಂದು ಬಟ್ಲಿಟ್ಕೊಂಡಿದ್ದೀನಿ, ಸ್ಟವ್ ಹಚ್ಚಿದ್ದೀನಿ, ಒಗ್ಗರಣೆ ಹಾಕೋಣ. ಮಕ್ಕಳು ದೊಡ್ಡ ಪತ್ರೆಯಲ್ಲಿ ಹಂಗೆ ಕೊಟ್ಟರೆ ತಿನ್ನಲ್ಲ. ಈ ಥರ ರಸಮು, ಚಟ್ನಿ ಎಲ್ಲ ಮಾಡಿಕೊಟ್ರೆ ತುಂಬ ಹೆಲ್ತ್ಗೆ ಒಳ್ಳೆಯದು. ಗ್ಯಾಸ್ಟ್ರಿಕ್ಕು, ಏನೇ ಸ್ಕಿನ್ ಅಲರ್ಜಿ ಇದ್ರೂ ಹೋಗುತ್ತೆ, ತುಂಬ ಒಳ್ಳೆಯದಾಗುತ್ತೆ ಹೆಲ್ತಿಗಿದು. ಇದ್ರಲ್ಲಿ ತುಂಬ ವೆರೈಟಿ ಮಾಡ್ಬೋದು. ದೊಡ್ಡ ಪತ್ರೆ ರಸಮು, ದೊಡ್ಡ ಪತ್ರೆ ಚಟ್ನಿ, ದೊಡ್ಡ ಪತ್ರೆ ಚಿತ್ರಾನ್ನ ಎಲ್ಲನೂ. ಅದು ಒಂದು ಒಂದು ಸಾರಿ ತೋರಿಸ್ತೀನಿ. ಈಗ ರಸಮ್ ತೋರಿಸ್ತಾ ಇದ್ದೀನಿ. ಇದು ಬಟ್ಲು ಬಿಸಿ ಆಯಿತು. ಒಂದು ಸ್ಪೂನ್ ತುಪ್ಪ ಹಾಕೋಣ. ನಾನು ಒಂದು ದೊಡ್ಡ ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್, ಒಂದೂವರೆ ಸ್ಪೂನ್ ತುಪ್ಪ ಹಾಕೋಣ. ಸ್ವಲ್ಪ ಬಿಸಿ ಆಗಬೇಕು. ಒಂದು ಸ್ಪೂನ್ ಸಾಸಿವೆ, ಸಾಸಿವೆ ಸಿಡಿತೈತೆ. ಸ್ವಲ್ಪ ಹಿಂಗು ಹಾಕೋಣ. ಸಣ್ಣ ಉರಿ ಇಟ್ಕೊಳ್ಳಿ. ಒಂದೆರಡು ಒಣಮೆಣ್ಸಿನ್ಕಾಯಿ, ಒಂಚೂರು ಕರಿಬೇವು. ಈಗ ರುಬ್ಕೊಂಬಂದಿದ್ರಲ್ಲ ದೊಡ್ಡ ಪತ್ರೆ ಎಲ್ಲ ಹುರ್ಕೊಂಡು ಅದು ಹಾಕೋಣ.
ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೊಳ್ಳೋಣ. ರಸಮು ನೀರು ನೀರಾಗಿರಬೇಕು, ರಸಮ್ ಥರನೇ. ನೀರು ನೋಡಿ ನಿಮಗೆ ಎಷ್ಟು ಇದು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀರು. ನಾನು ಹಾಕಿದ್ದೀನಿ. ಈಗ ಆವಾಗಲೇ ಸ್ವಲ್ಪ ರುಬ್ಬಕ್ಕೆ ಉಪ್ಪು ಹಾಕ್ಕೊಂಡಿದ್ರಲ್ಲ, ಈಗ ಸ್ವಲ್ಪ ಉಪ್ಪು ಹಾಕೋಣ. ಚೆನ್ನಾಗಿ ಕುದಿಬೇಕು. ಒಂದೆರಡು ಕುದಿ ಬಂದರೆ ಸಾಕು, ಯಾಕಂದರೆ ಎಲ್ಲ ಹುರ್ಕೊಂಡಿದ್ದೀವಲ್ಲ, ಹಸಿ ಇದು ಯಾವುದೂ ಇಲ್ಲ. ಎರಡು ಕುದಿ ಬಂದರೆ ರಸಮ್ ರೆಡಿ. ಕುದಿ ಬರಲಿ ನೋಡಿ, ಕುದೀತಾ ಇದೆ. ಈಗ ಒಂದು ಸ್ಪೂನ್ ಬೆಲ್ಲ ಹಾಕೋಣ. ನಾನು ಆರ್ಗಾನಿಕ್ಕದ ಬೆಲ್ಲದ ಪುಡಿ ಇದೆ, ಬೆಲ್ಲದ ಪುಡಿನೂ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೀವು ಬೆಲ್ಲ ಇದ್ದರೆ ಬೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪೆಲ್ಲ ಸರಿ ಇದೆಯಾ ನೋಡಿ, ಟೇಸ್ಟ್ ನೋಡ್ಕೊಳ್ಳಿ. ಒಂದು ಗ್ಲಾಸ್ಗೆ ಹಾಕೊಂಡು ಹಿಂಗೆ ತಿಳಿಯಾಗಿ ಬಿಸಿ ಬಿಸಿ ರಸಮ್ ಸೂಪ್ ಥರ ಕುಡಿತಾಯಿದ್ರೆ ಎಷ್ಟು ಹಿತವಾಗಿರುತ್ತೆ ಗೊತ್ತಾ, ಭಾರಿ ಚೆನ್ನಾಗಿರುತ್ತೆ. ಉಪ್ಪೆಲ್ಲ ಸರಿ ಇದೆಯಾ ನೋಡಿ. ಉಪ್ಪು ಸಾಲದು, ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಟೇಸ್ಟ್ ನೋಡಿಬಿಟ್ಟು ರುಚಿಗೆ ತಕ್ಕ ಉಪ್ಪು ಹಾಕ್ಕೊಳ್ಳಿ.
ಉಪ್ಪು ಹಾಕಿದ್ವಲ್ಲ, ಇನ್ನೊಂದು ಒಂಚೂರು ಕುದ್ರೆ ಸಾಕು, ಮುಗೀತು. ತಿನ್ನೋದೊಂದೇ ಬ್ಯಾಲೆನ್ಸು. ನೋಡಿ, ರೆಡಿ ಇದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಕುದೀತಾ ಇದ್ರೆ ಘಮ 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 ಅಂತ ಇದೆ. ಬನ್ನಿ, ಹೆಂಗಿದೆ ಟೇಸ್ಟ್ ನೋಡೋಣ. ನೋಡಿ, ಪಟ ಪಟ ಒಂದು ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೊಂಬಿಡ್ಬೋದು. ಎಲ್ಲರೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಮಾಡ್ಕೊತೀನಿ ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನೀವು ಇನ್ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ. ನೋಡಿ, ಹಿಂಗೆ ರಸಮ್ ಹಾಕ್ಕೊಂಡು ಎಷ್ಟು ತೆಳ್ಳಗೆ ಎಷ್ಟು ಘಮ ಘಮ ಅಂತ ನೋಡ್ರಿ, ಎಷ್ಟು ಕಲರ್ ಎಷ್ಟು ಚೆಂದ ಇದೆ ನೋಡ್ರಿ. ಹಿಂಗೆ ಹಾಕೊಂಡು ಒಂದು ಹಪ್ಪಳ ಇಟ್ಕೊಂಡು ಆಹಾ ತಿಂತ ನುಣ್ಣಗೆ ಅನ್ನ ಮಾಡ್ಕೊಳ್ಳಿ, ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಗಂಟ್ಲೆಲ್ಲ ಹಿತವಾಗಿ ಸಖತ್ತಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ, ಒಮ್ಮೆ ಟ್ರೈ ಮಾಡಿ ಹೆಂಗೆ ಬಂತಂದು ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸಿಗೆ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್.